ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. ವೀಕ್ಷಕರೇ, narendramodiji ನಂತರ ಪ್ರಧಾನಿ ಯಾರು ಅಂತ ವೋಟಿಂಗ್ ಆದ್ರೆ ಬಹುಶಃ ಅತಿ ಹೆಚ್ಚು ವೋಟ್ ಬೀಳುವಂಥದ್ದು ಯಾರಿಗೆ ಅಂತ ಗೆಸ್ ಮಾಡ್ತೀರಾ? ಎಸ್, ಅದು one and only Yogi Adityanath ji. Real fire brand, Hindu ಹುಲಿ, ಧರ್ಮ ರಕ್ಷಕ, ಈ ಎಲ್ಲಾ ಬಿರುದುಗಳನ್ನ ಯಾವುದೇ ಮುಲಾಜಿಲ್ಲದೆ ಇವರ ಹೆಸರಿನ ಹಿಂದೆ ನಾವು ಸೇರಿಸಬಹುದು. ವೀಕ್ಷಕರೇ, uttarpradesh ದ ಮುಖ್ಯಮಂತ್ರಿ yogiadityanath ಅವರು ಮುಖ್ಯಮಂತ್ರಿ ಆದ ಮೇಲೆ ಅವರ ಕಾರ್ಯವೈಖರಿ ಬಗ್ಗೆ ನಾವು ಸಾಕಷ್ಟು ತಿಳ್ಕೊಳ್ತಾನೆ ಇರ್ತೇವೆ. uttarpradesh ದಲ್ಲಿ ಗೂಂಡಾಗಿರಿಯನ್ನ ಮಟ್ಟ ಹಾಕಿದಿರಬಹುದು, ಕಾನೂನು ಸುವ್ಯವಸ್ಥೆಯನ್ನ ಕಂಪ್ಲೀಟ್ ಆಗಿ ಕಂಟ್ರೋಲಿಗೆ ತಂದಿದ್ದಿರಬಹುದು, ಉಗ್ರರ ಎನ್ಕೌಂಟರ್ ಇರಬಹುದು, buldozer ದಾಳಿರಬಹುದು, ಅಥವಾ ಇಸ್ಲಾಮಿ ಹೆಸರುಗಳಲ್ಲಿದ್ದಂತಹ ಊರುಗಳನ್ನ ಹಿಂದೂಸ್ತಾನಿ ಊರುಗಳನ್ನಾಗಿ ಮರುನಾಮಕರಣ ಮಾಡಿದಿರಬಹುದು. ನಾವು ಯೋಗಿಜಿಯ ನೂರಾರು ಪರಾಕ್ರಮಗಳನ್ನ ಕಳೆದ 4-5 ವರ್ಷಗಳಿಂದ ಕೇಳ್ಕೊಂಡು ಬರ್ತಾನೆ ಇದ್ದೀವಿ. ಆದ್ರೆ yogiadityanath ಅವರ ಪೂರ್ವಾಶ್ರಮ ಹೇಗಿತ್ತು, ಏನವರ ಇತಿಹಾಸ ಅಂತ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಎಲ್ಲೋ ಸನ್ಯಾಸಿ ಆಗಿದ್ರು, ರಾಜಕೀಯಕ್ಕೆ ಬಂದು CM ಆಗಿಬಿಟ್ರು ಅಂತ ಅಂದುಕೊಂಡಿರೋರೇ ಹೆಚ್ಚು. ಆದ್ರೆ ಸಿಂಪಲ್ ಆಗಿ ಬದುಕ್ತಾ ಇರುವಂತಹ ಯೋಗೀಜಿಯವರು ನಡೆದು ಬಂದಂತಹ ದಾರಿ ಅಷ್ಟು ಸಿಂಪಲ್ ಆಗಿ ಇರಲಿಲ್ಲ. ವೀಕ್ಷಕರೇ, ಇವತ್ತು ನಾನು yogiadityanath ಅವರ ಬದುಕಿನ ಒಂದು ಚಿಕ್ಕ ಚಿತ್ರಣವನ್ನ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಯೋಗೀಜಿಯ ಮೊದಲ ಹೆಸರು ಅಜಯ್ ಮೋಹನ್ ಬಿಶ್ತ್ ಅಂತ. ಅಜಯ್ ಮೋಹನ್ ಬಿಶ್ತ್ ಯೋಗಿ ಆದಿತ್ಯನಾಥರಾಗಿ ಬದಲಾದಂತಹ ಕಥೆಯೇ ನಿಜಕ್ಕೂ ರೋಚಕ. ಜೂನ್ 5, 1922ನೇ ಇಸವಿಯಲ್ಲಿ uttarkhand ದ ಪೌರಿ ಗರ್ವಾಲ್ನಲ್ಲಿ ಜನಿಸುವಂತಹ ಅಜಯ್ ಮೋಹನ್ ಬಿಶ್ತ್ ಗರ್ವಾಲ್ ಯೂನಿವರ್ಸಿಟಿಯಲ್ಲಿ BSc ಪದವಿಯನ್ನು ಪಡೀತಾರೆ. ಬರೀ ಪಾಸ್ ಅಲ್ಲ ಸ್ನೇಹಿತರೆ, ಅತ್ಯಧಿಕ ಅಂಕವನ್ನ ಪಡೆದು ಉತ್ತೀರ್ಣರಾಗ್ತಾರೆ. ಅಷ್ಟೇ ಅಲ್ಲ, ಗಣಿತ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕವನ್ನ ಗಳಿಸಿ ಚಿನ್ನದ ಪದಕವನ್ನು ಕೂಡ ಪಡಿತಾರೆ. ಆದ್ರೆ ಅಜಯ್ ಮೋಹನ್ ಅವರಿಗೆ ಮನಸ್ಸಿನ ತುಂಬಾ ದೇಶ ಹಾಗೆ ಧರ್ಮದ ಬಗ್ಗೆ ಅಭಿಮಾನ. ಕಾಲೇಜ್ ಮುಗಿತಾ ಇದ್ದ ಹಾಗೇನೆ ಮನೆ ಬಿಟ್ಟು ಹೊರಗೆ ಬಂದ್ಬಿಡ್ತಾರೆ. ಆ ಸಮಯದಲ್ಲಿ ramamandirದ ಹೋರಾಟದ ಬಿಸಿ ಏರಿರುತ್ತೆ. ಅಜಯ್ ಮೋಹನ್ ಆ ಯಾತ್ರೆಗೆ ಧುಮುಕ್ ಬಿಡ್ತಾರೆ.
ಆಗ ಗೋರಖನಾಥ ಮಠ ಅವರನ್ನ ತೀವ್ರವಾಗಿ ಸೆಳೆಯುತ್ತೆ. ಅಲ್ಲಿನ ಗುರುಗಳಾದಂತಹ ಮಹಂತ ಅವೈದ್ಯನಾಥ್ ಅವರ ಪಾದಗಳಿಗೆ ಎರಗಿ ಅವರ ಶಿಷ್ಯರಾಗ್ತಾರೆ. ಆಗ ajaymohanbishn ಅವರು yogi adityanathರಾಗಿ ಬದಲಾಗ್ತಾರೆ. ಹಳೆಯ ಹೆಸರು, ಹಳೆಯ ಲೌಕಿಕ ಬದುಕು, ಹಳೆಯ ಮುಖ ಚಹರೆ ಎಲ್ಲವೂ ಬದಲಾಗ್ಬಿಡತ್ತೆ. 1994ರಲ್ಲಿ ಮಹಂತ ಅವೈದ್ಯನಾಥರು ಯೋಗೀಜಿಯವರನ್ನ ತಮ್ಮ ಉತ್ತರಾಧಿಕಾರಿ ಅಂತ ಘೋಷಣೆ ಮಾಡ್ಬಿಡ್ತಾರೆ. ಆಗಿನ್ನೂ ಯೋಗೀಜಿಯ ವಯಸ್ಸು ಕೇವಲ 22. ಇಡೀ ಗೋರಖನಾಥ ಮಠದ ಜವಾಬ್ದಾರಿ ಎಳೆ ವಯಸ್ಸಿನ ಯೋಗೀಜಿಯ ಹೆಗಲ ಮೇಲೆ ಬೀಳತ್ತೆ. ವೀಕ್ಷಕರೇ, ಗೋರಖ್ಪುರ ಮಠಕ್ಕೆ ಈ ದೇಶದ ಇತಿಹಾಸದಲ್ಲಿ, ರಾಜಕೀಯದಲ್ಲಿ ತನ್ನದೇ ಆದಂತಹ ಘನತೆ, ಅದೇ ರೀತಿ ಸ್ಥಾನಮಾನ ಇದೆ. ಹಲವಾರು ವರ್ಷಗಳ ಕಾಲ ಅವೈದ್ಯನಾಥ ಮಹಂತರು ಗೋರಖ್ಪುರ ಕ್ಷೇತ್ರದ ಸಂಸದರಾಗಿ ಗುರುತಿಸ್ಕೊಳ್ತಾರೆ. ಮೊದಲು ಹಿಂದೂ ಮಹಾಸಭಾ ಮೂಲಕ ಪ್ರತಿನಿಧಿಸಿದಂತಹ ಮಹಂತರು ಅದಾದ ನಂತರ 1991ರಲ್ಲಿ ಬಿಜೆಪಿಯ ಮೂಲಕ ಸಂಸತ್ತನ್ನ ಪ್ರವೇಶ ಮಾಡ್ತಾರೆ. ತಮ್ಮ ಗುರುಗಳ ಹಾದಿಯನ್ನೇ ಹಿಂಬಾಲಿಸುವಂತಹ ಯೋಗೀಜಿ 1998ರಲ್ಲಿ ಪ್ರಪ್ರಥಮ ಬಾರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದು ಬಿಡ್ತಾರೆ. ಆಗಿನ್ನು ಯೋಗೀಜಿಗೆ ಕೇವಲ 26 ವರ್ಷ. 12ನೇ ಲೋಕಸಭೆ ಪ್ರವೇಶಿಸಿದಂತಹ ಅತಿ ಕಿರಿಯ ಸಂಸದ ಅನ್ನುವಂತಹ ಖ್ಯಾತಿಗೆ ಯೋಗೀಜಿ ಪಾತ್ರರಾಗ್ತಾರೆ. ಆದ್ರೆ ಆಗಿನ್ನೂ ಯೋಗೀಜಿ ಬಿಜೆಪಿಗೆ ಸೇರ್ಪಡೆ ಆಗಿರೋದಿಲ್ಲ. 2002ರಲ್ಲಿ ಯೋಗೀಜಿ ಹಿಂದೂ ಯುವ ವಾಹಿನಿ ಅನ್ನುವಂಥ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ಶುರುವಾಗತ್ತೆ ಯೋಗೀಜಿಯ ಪ್ರಖರ ಹಿಂದುತ್ವವಾದ. ಹಿಂದೂಗಳು ಇಷ್ಟೊಂದು ಸಾತ್ವಿಕವಾಗಿದ್ರೆ ನಡೆಯೋದಿಲ್ಲ ಅಂತ ಡಿಸೈಡ್ ಮಾಡುವಂತಹ ಯೋಗೀಜಿ ತಮ್ಮ ಸಂಘಟನೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟು ಬಿಡ್ತಾರೆ. ಗೋಹತ್ಯೆ ವಿರುದ್ಧ, ಜಿಹಾದ್ ವಿರುದ್ಧ, ಮುಸಲ್ಮಾನ ಭಯೋತ್ಪಾದನೆಯ ವಿರುದ್ಧ, ಹೀಗೆ ಸಾಕಷ್ಟು ವಿಚಾರಗಳನ್ನ ಇಟ್ಕೊಂಡು ಉಗ್ರವಾದಂಥ ಹೋರಾಟ ಕೇಳಿಯತ್ತೆ ಯೋಗೀಜಿಯ ಸಂಘಟನೆ. ಬೆಚ್ಚಿ ಬೆದರಿ ಹೋಗುವಂತಹ ಸರಕಾರ ಯೋಗೀಜಿಯ ಪಕ್ಷದ ಕಾರ್ಯಕರ್ತರ ವಿರುದ್ಧ ರಾಶಿ ರಾಶಿ ಪ್ರಕರಣಗಳನ್ನು ದಾಖಲಿಸುತ್ತೆ. ಖುದ್ದು ಯೋಗೀಜಿಯ ವಿರುದ್ಧ ಹಲವಾರು ಕ್ರಿಮಿನಲ್ ಪ್ರಕರಣಗಳನ್ನ ಬುಕ್ ಮಾಡ್ತಾರೆ.
2007ರಲ್ಲಿ ಯೋಗಿಜಿ ಬಂಧನಕ್ಕೆ ಒಳಗಾಗ್ತಾರೆ, ಜೈಲು ಪಾಲು ಕೂಡ ಆಗ್ತಾರೆ. ಆದರೆ ಈ ಎಲ್ಲಾ ಘಟನೆಗಳಿಂದ ಯೋಗಿಜಿ ಇನ್ನಷ್ಟು ಪಾಪ್ಯುಲರ್ ಆಗ್ತಾರೆ, ಇನ್ನಷ್ಟು ಶಕ್ತಿಶಾಲಿ ಕೂಡ ಆಗ್ತಾರೆ. ಅವರ ವಾಹಿನಿ ಒಂದು ಪವರ್ಫುಲ್ ತಂಡವಾಗಿ ಉತ್ತರ ಪ್ರದೇಶದಲ್ಲಿ ರೂಪುಗೊಳ್ಳುತ್ತೆ. yogi ಅನ್ನುವಂಥ ಹೆಸರು ಬಂದ್ರೆ ಅದರ ಪಕ್ಕ ವಿವಾದ ಅನ್ನುವಂಥ ಪದ ಬಂದು ಕೂತ್ಕೊಳ್ಳೋದಕ್ಕೆ ಆರಂಭ ಆಗತ್ತೆ. ಯೋಗಿಜಿ ಏನು ಮಾತಾಡಿದ್ರು ವಿವಾದ, ಏನು ಮಾಡಿದ್ರು ವಿವಾದ ಅನ್ನೋ ಹಾಗೆ ಆಗಬಿಡುತ್ತೆ. ಅಫ್ಕೋರ್ಸ್ ಯೋಗಿಜಿಯ ಭಾಷಣಗಳು ಅಷ್ಟು ತೀವ್ರವಾಗಿ, ಅಷ್ಟು ಪ್ರಚೋದಕ ಅನ್ಸೋ ಹಾಗೆ ಇರುತ್ತವೆ.
हिंदू को मारेंगे तो 100 को हम भी मारेंगे।
ಹಿಂದೂಗಳನ್ನ ಜಾಗೃತಗೊಳಿಸೋದಕ್ಕೆ ಅಂತ ಭಾಷಣಗಳ ಅಗತ್ಯ ಇದ್ದಿರತ್ತೆ. ನೀವೊಬ್ಬ ಹಿಂದುವಿನ ಪ್ರಾಣವನ್ನ ತೆಗೆದ್ರೆ ನಾವು ನಿಮ್ಮವರ 100 ಪ್ರಾಣಗಳನ್ನ ಬಲಿ ತಗೋತೀವಿ ಅಂತ ಗರ್ಜಿಸ್ತಾರೆ ಯೋಗಿಜಿ. ಯಾರ ವಿರುದ್ಧ ಅಂತ ಹೇಳುವಂತ ಅಗತ್ಯ ಇಲ್ಲ ಅಲ್ವಾ? ಅದೇ ರೀತಿ ಕ್ರೈಸ್ತ ಮಿಷನರಿಗಳ ವಿರುದ್ಧ ಕೂಡ ಯೋಗಿಜಿ ಯಾವ ಫಿಲ್ಟರ್ ಕೂಡ ಇಲ್ಲದೆ ಗುಡುಕ್ತಾರೆ. ಮದರ್ ತೆರೇಸಾ ಅವರನ್ನ ಕೂಡ ಬಿಡಲ್ಲ, ತರಾಟೆಗೆ ತಗೋತಾರೆ.
कभी वो मदर टेरेसा के नाम पर भारत का ईसाईकरण करने की साजिश करती है और कभी फादर के नाम पर जगह जगह हिंदुओं को दफनाने की साजिश का हिस्सा बनता है।
ಇನ್ಫ್ಯಾಕ್ಟ್ ಹಿಂದುತ್ವವನ್ನ ಮೃದುಗೊಳಿಸ್ತಾ ಇದ್ದೀರಾ ಅಂತ ಬಿಜೆಪಿ ವಿರುದ್ಧ ಕೂಡ ಯೋಗಿಜಿ ಕೂಗಾಡಿದಂಥ ಇತಿಹಾಸ ಇದೆ. ಅವರ ಹಿಂದುತ್ವವಾದ ಎಷ್ಟು ಪ್ರಖರವಾಗಿತ್ತು ಅನ್ನುವಂಥದ್ದಕ್ಕೆ ಇದೇ ಸಾಕ್ಷಿ. ಯೋಗಿಜಿಯ ಪಾಪ್ಯುಲಾರಿಟಿ ಹಾಗೆ ಹಿಂದುತ್ವದ ಪವರ್ ಎದುರು ಯಾರಿಗೂ ಕೂಡ ತಲೆ ಎತ್ತಿ ನಿಲ್ಲೋದಕ್ಕೆ ಸಾಧ್ಯನೇ ಇರಲಿಲ್ಲ. ಸತತ 5 ಬಾರಿ ಗೋರಖಪುರ ಕ್ಷೇತ್ರದಿಂದ ಬಹಳ ದೊಡ್ಡ ಮಾರ್ಜಿನಿಂದ ಗೆದ್ದು ಬರುವಂತಹ ಯೋಗಿಜಿ ಅವರ ಶಕ್ತಿ ಅಂದ್ರೆ ಅವರ ಸಂಘಟನೆ, ಅದೇ ರೀತಿ ಅವರ ಮಠ ಆಗಿತ್ತು. 2017ರ ಚುನಾವಣೆಯಲ್ಲಿ ಬಿಜೆಪಿ ಭಾರೀ ದೊಡ್ಡ ಜಯವನ್ನ ಗಳಿಸಿದಾಗ ಬಿಜೆಪಿ ಇಡೀ ದೇಶಕ್ಕೆ ಒಂದು ಸಿಹಿಯ ಅಚ್ಚರಿಯನ್ನ ನೀಡುತ್ತೆ. ಏನು? ಎಸ್, ಯೋಗಿಜಿಯನ್ನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಅಂತ ಬಿಜೆಪಿ ಹೈಕಮಾಂಡ್ ಘೋಷಣೆ ಮಾಡತ್ತೆ. ಅಲ್ಲಿಂದ ಶುರು ಆಗುತ್ತೆ ಯೋಗಿಜಿಯ ನವಯುಗ, ಯೋಗಿಜಿ ಎರ. ತಾವು ಬೇರೆ ಮುಖ್ಯಮಂತ್ರಿಗಳ ಥರ ಅಲ್ಲ ಅನ್ನುವಂಥದ್ದನ್ನ ಮೊದಲ ದಿನದಿಂದಾನೇ ತೋರಿಸ್ತಾರೆ. ಮುಖ್ಯಮಂತ್ರಿ ಆಗಿದ್ದೀನಿ, ಬ್ಯಾಲೆನ್ಸ್ ಮಾಡಬೇಕು ಅಂತ ಓಲೈಕೆ ರಾಜಕಾರಣಕ್ಕೆ ಇಳಿಯೋದೇ ಇಲ್ಲ. ಮೊದಲ ದಿನದಿಂದಾನೇ ಕಾಂಟ್ರವರ್ಸಿ ಆದ್ರೂ ಓಕೆ ಅಂತ ಬೋಲ್ಡ್ ಡಿಸಿಷನ್ಸ್ಗಳನ್ನ ತಗೋತಾರೆ. ಉತ್ತರ ಪ್ರದೇಶದಲ್ಲಿ ಲವ್ ಜಿಹಾದ್ ನಿರ್ಮೂಲನೆ ಮಾಡೋದಕ್ಕೆ ಅಂತ ಆಂಟಿ ರೋಮಿಯೋ ಸ್ಕ್ವಾಡ್ಗಳನ್ನ ನೇಮಕ ಮಾಡ್ತಾರೆ.
हम लोगों ने एंटी रोमियो स्क्वाड को उत्तर के अंदर सक्रिय कर दिया है।
ಗೋಹತ್ಯೆ ಮಾಡೋದಿರ್ಲಿ, ಗೋಹತ್ಯೆ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಮರುಕ್ಷಣನೇ ಜೈಲ್ ಒಳಗೆ ಇರ್ತೀರಾ ಅಂತ ಖಡಕ್ ವಾರ್ನಿಂಗ್ ಅನ್ನು ಕೊಡ್ತಾರೆ.
uttarpradesh के अंदर गो हत्या की बात तो दूर, गो पे क्रूरता करेगा उसकी जगह जेल में होगी।
ತಮ್ಮ ಹಿಂದುತ್ವ ಅಪ್ರೋಚ್ ಬಗ್ಗೆ ಯೋಗೀಜಿಗೆ ಯಾವ ಹಿಂಜರಿಕೆ ಕೂಡ ಇರಲಿಲ್ಲ, ಈಗಲೂ ಇಲ್ಲ. ಮುಸಲ್ಮಾನರು ಟಾರ್ಗೆಟ್ ಆಗ್ತಾ ಇದ್ದಾರೆ, ಸೈಡ್ ಲೈನ್ ಆಗ್ತಾ ಇದ್ದಾರೆ ಅನ್ನುವಂಥ ಆರೋಪಗಳು ಬಂದರೂ ಕೂಡ yogi ಅದಕ್ಕೆ ಸೊಪ್ಪೆ ಹಾಕ್ಲಿಲ್ಲ. ಅಯೋಧ್ಯೆ ಇವತ್ತು ಅಯೋಧ್ಯೆ ಆಗಿರೋದಕ್ಕೆ ಕಾರಣ ಯೋಗೀಜಿ. ಇಲ್ಲವಾಗಿದ್ರೆ ಅದು ಇವತ್ತಿಗೂ ಕೂಡ ಫೈಜಾಬಾದ್ ಆಗೇ ಇರ್ತಾ ಇತ್ತು. ಅಲಹಾಬಾದ್ ಕೂಡ ಪ್ರಯಾಗ್ರಾಜ್ ಆಗ್ತಾ ಇರಲಿಲ್ಲ. ಹಾಗಂತ ಯೋಗೀಜಿ ಉತ್ತರ ಪ್ರದೇಶವನ್ನ ಅಭಿವೃದ್ಧಿಗೊಳಿಸ್ಲಿಲ್ವಾ? ಇಷ್ಟು ದಶಕಗಳಲ್ಲಿ ಆಗಿರುವಂತಹ ಅಭಿವೃದ್ಧಿಯ 10 ಪಟ್ಟು ಅಭಿವೃದ್ಧಿಯನ್ನ ಬರೀ ಒಂದೇ ಒಂದು ಟರ್ಮ್ನಲ್ಲಿ ಮಾಡಿ ಮುಗಿಸಿದ್ದಾರೆ. ಮುಸಲ್ಮಾನರ ಜೀವನವನ್ನ ನರಕ ಮಾಡಿದ್ರ? ಖಂಡಿತ ಇಲ್ಲ. ಸಾತ್ವಿಕ ಮುಸಲ್ಮಾನರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆದ್ರೆ ಚುನಾವಣೆಗೆ ಹೋದಾಗ ಕೂಡ ಮುಸಲ್ಮಾನರನ್ನ ಒಂದೇ ಒಂದು ಪರ್ಸೆಂಟ್ ಕೂಡ ಓಲೈಸೋದಕ್ಕೆ ಹೋಗ್ಲಿಲ್ಲ. ನನಗೆ 80% ಇರುವಂತ ಹಿಂದೂಗಳ ವೋಟ್ ಅಷ್ಟೇ ಸಾಕು ಅಂತ ಧೈರ್ಯದಿಂದ ತಮ್ಮ ಭಾಷಣದಲ್ಲಿ ಹೇಳಿದ್ರು.
ये चुनाव 80 बनाम 20 का होगा। 80% समर्थन एक तरफ होगा, 20% दूसरी तरफ होगा।
Yogiji ಒನ್ ಟರ್ಮ್ ವಂಡರ್ ಅಂತ ಅಂದುಕೊಂಡಿದ್ದಂತಹ ದೇಶಕ್ಕೆ uttarpradesh ಮತ್ತೆ ಉತ್ತರವನ್ನ ಕೊಡ್ತು. Yogiji ಮತ್ತೆ ಪ್ರಚಂಡ ಬಹುಮತದಿಂದ ಆರಿಸಿ ಬಂದ್ರು, ಮತ್ತೆ ಮುಖ್ಯಮಂತ್ರಿ ಆದ್ರು. ವೀಕ್ಷಕರೇ, ನಿಮಗೆ ಗೊತ್ತಿದೆಯೋ ಇಲ್ವೋ, nepal ದಲ್ಲಿ ಕೂಡ Yogiji ಬೆಂಬಲಿಗರ ಒಂದು ದೊಡ್ಡ ಸಮೂಹನೇ ಇದೆ. ಅವರು ಯೋಗೀಜಿಯನ್ನ ಗುರು ಭಗವಾನ್ ಅಂತ ಪೂಜಿಸ್ತಾರೆ. Yogiji ಸಮರ ಕಲೆಗಳನ್ನ ಅಭ್ಯಾಸ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯ ಆಗಬಹುದಲ್ವಾ? ಎಸ್, Yogiji ಏಕಕಾಲದಲ್ಲಿ 4 ಜನರ ಜೊತೆ ಫೈಟ್ ಮಾಡಿ ಸೋಲಿಸಿದಂಥ ದಾಖಲೆ ಇದೆ. ಇನ್ನು ಈಜೋದಕ್ಕೆ ಅಂತ ನೀರಿಗಿಳಿದ್ರೆ ಯೋಗೀಜಿಯನ್ನ ಮೀರ್ಸೋರೆ ಇಲ್ವಂತೆ. ಬೃಹತ್ ನದಿಗಳನ್ನ ಈಜಿ ದಾಟಿರುವಂತಹ ಖ್ಯಾತಿ Yogiji ಹೆಸರಲ್ಲಿ ಇದೆ. ಇನ್ನು ಲೆಕ್ಕದ ವಿಚಾರಕ್ಕೆ ಬಂದ್ರೆ ಹ್ಯೂಮನ್ ಕಂಪ್ಯೂಟರ್ ಶಕುಂತಲಾ ದೇವಿ ಅವರಿಂದಾನೆ ಶಬ್ಬಾಷ್ಗಿರಿ ಪಡೆದಿರುವಂತಹ ಖ್ಯಾತಿ Yogiji ಅವರದ್ದು.
ಪ್ರತಿದಿನ ಕೇವಲ 4 ಗಂಟೆ ನಿದ್ದೆ, ಯೋಗ, ಧ್ಯಾನ, ಗೋಶಾಲೆಯಲ್ಲಿ ಕೆಲಸ, ಆರತಿ, ಪೂಜೆ ಇವೆಲ್ಲವನ್ನ ನಡೆಸಿ ನಂತರ ರಾಜ್ಯದ ಕೆಲಸಗಳ ಕಡೆಗೆ ಗಮನವನ್ನ ಕೊಡುವಂಥದ್ದು ಯೋಗೀಜಿಯ ನಿತ್ಯ ದಿನಚರಿ. ಇನ್ನು ಯೋಗೀಜಿ ಹುಟ್ಟಿನಿಂದ ಮಾಂಸಾಹಾರಿಗಳ ಜಾತಿಯವರಾಗಿದ್ರು ಕೂಡ ಅಭ್ಯಾಸದಿಂದ ಸಂಪೂರ್ಣ ಸಸ್ಯಾಹಾರಿ. ಅವರು ಸೇವಿಸೋದು ಗೆಡ್ಡೆಗಳು, ಬೇರು, ಹಣ್ಣು, ಅದೇ ರೀತಿ ಸ್ಥಳೀಯ ಹಸುವಿನ ಹಾಲು. ಯೋಗೀಜಿ ಎಷ್ಟು ಆರೋಗ್ಯಶಾಲಿ ಅಂತ ಹೇಳಿದ್ರೆ ಇವತ್ತಿನ ತನಕ ಒಂದೇ ಒಂದು ಸಲ ಕೂಡ ಅವರು ಆಸ್ಪತ್ರೆಗೆ ದಾಖಲಾಗಿಲ್ಲ. ಇನ್ನೊಂದು ವಿಶೇಷತೆ ಏನ್ ಗೊತ್ತಾ? ಯೋಗೀಜಿ ಏಷ್ಯಾ ಖಂಡದಲ್ಲೇ ಅತ್ಯುತ್ತಮ ವನ್ಯಜೀವಿ ತರಬೇತುದಾರರಲ್ಲಿ ಒಬ್ರು. ಅಂದ್ರೆ ಕಾಡು ಪ್ರಾಣಿಗಳನ್ನ ಪಳಗಿಸೋದ್ರಲ್ಲಿ, ಟ್ರೈನ್ ಮಾಡೋದ್ರಲ್ಲಿ ಯೋಗೀಜಿ ಎಕ್ಸ್ಪರ್ಟ್. ವೀಕ್ಷಕರೇ, ತುಂಬಾ ಮುಖ್ಯವಾದಂಥ ಒಂದು ವಿಚಾರವನ್ನ ಹೇಳ್ತೀನಿ. ಯೋಗೀಜಿ ಕುಟುಂಬ ಇವತ್ತಿಗೂ ಕೂಡ ಅವರು ರಾಜಕೀಯಕ್ಕೆ ಬರೋದಕ್ಕಿಂತ ಮೊದಲು ಯಾವ ಮನೆಯಲ್ಲಿ ಇತ್ತೋ ಅದೇ ಮನೆಯಲ್ಲಿ ಇವತ್ತಿಗೂ ಕೂಡ ವಾಸವನ್ನ ಮಾಡ್ತಾ ಇದೆ. ಮುಖ್ಯಮಂತ್ರಿ ಆದ್ರೂ ಅಂತ ಕುಟುಂಬಕ್ಕೆ ಆಸ್ತಿಯನ್ನ ಮಾಡಿಕೊಟ್ಟಿಲ್ಲ ಯೋಗೀಜಿ. ಸನ್ಯಾಸವನ್ನ ಸ್ವೀಕರಿಸಿದ ನಂತರ ಯೋಗೀಜಿ ತಮ್ಮ ಪೂರ್ವಾಶ್ರಮದ ಮನೆಗೆ ಹೋಗಿದ್ದು ಕೇವಲ ಒಂದು ಬಾರಿ. ಇವತ್ತಿಗೂ ಕೂಡ ಯೋಗೀಜಿ ಹೆಸರಲ್ಲಿರುವಂಥದ್ದು ಒಂದು ಬ್ಯಾಂಕ್ ಖಾತೆ ಮಾತ್ರ. ಅವರ ಹೆಸರಲ್ಲಿ ಆಸ್ತಿಯಾಗ್ಲಿ ಜಮೀನಾಗ್ಲಿ ಇವತ್ತಿಗೂ ಇಲ್ಲ. ತಮ್ಮ ಬಟ್ಟೆಗೆ, ಊಟ ತಿಂಡಿಯ ಖರ್ಚಿಗೆ ಕೂಡ ಅವರು ತಮ್ಮ ಸಂಬಳದಿಂದಾನೇ ಕೊಡ್ತಾರೆ. ಅಷ್ಟೇ ಅಲ್ಲ, ಮಿಕ್ಕಿರುವಂತಹ ಹಣವನ್ನ ಅವರು ಪರಿಹಾರ ನಿಧಿಗೆ ಜಮಾ ಮಾಡ್ತಾರೆ. ಹೇಳಿ, ಇಂಥ ನಾಯಕ ಅಪರೂಪದಲ್ಲಿ ಅಪರೂಪ ಅಲ್ವಾ? modiji ಉತ್ತರಾಧಿಕಾರಿ ಆಗೋದಕ್ಕೆ ಯೋಗೀಜಿಗಿಂತ ಸೂಕ್ತ ವ್ಯಕ್ತಿ ಯಾರಾದ್ರೂ ಇದ್ದಾರೆ ಅಂತ ಅನ್ಸುತ್ತಾ? modiji ಉತ್ತರಾಧಿಕಾರಿ ಬಗ್ಗೆ ಯೋಚನೆ ಮಾಡೋದಕ್ಕೆ ಇನ್ನೂ ಕನಿಷ್ಠ 5 ವರ್ಷ ಟೈಮ್ ಇದೆ. ಆದರೆ ಭವಿಷ್ಯದಲ್ಲಿ ಅಟ್ಲೀಸ್ಟ್ 1 ಟರ್ಮ್ ಆದರೂ ಯೋಗೀಜಿ ಈ ದೇಶದ ಪ್ರಧಾನಿ ಆಗಲೇಬೇಕು. ನೀವೇನಂತೀರಿ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.